ಕೊಡ್ತೀರಪ್ಪ
ಕಾಂಗ್ರೆಸ್ನ ಲೀಡರ್ ಒಬ್ರು ಪರಿಷ್ಕರಣೆ ಬಗ್ಗೆ ಕೇಳಿದ್ರು ಸರ್, ಕೇಳಿಸ್ಕೊಳ್ಳಿ ಸರ್, ಪರಿಷ್ಕರಣೆ ಬಗ್ಗೆ ಕೇಳಿದ್ರು ಸ್ಮಿತಾ ಅವರೇ.
ನನ್ಗ?
ಹ್ಮ್
ಆರಂಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಹಾದೇವಪ್ಪ, ಕಾಕಾ ಪಾಟೀಲ್ ನಿಮ್ಗೆಲ್ಲ ಫ್ರೀ ಅಂತ ಹೇಳ್ಕೊಂಡು ಮತ ಹಾಕಿದ್ರಲ್ವಾ ಜನರು, ಕರ್ನಾಟಕದ ಜನರು ಏನ್ ಅನ್ಕೊಂಡ್ರು ಅಂದ್ರೆ, ದೊಡ್ಡ ದೊಡ್ಡ ಲೀಡರ್ಗಳಿಗೆ, ಶಾಸಕರು, ಸಚಿವರು, ಮಾಜಿ ಸಚಿವರು ಎಲ್ರಿಗೂ ಫ್ರೀ ಅಂದ್ರೆ ನಮ್ಮೆಲ್ರಿಗೂ ಫ್ರೀ ಅನ್ಕೊಂಡ್ರು. ಹಾಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಪರಿಷ್ಕರಣೆ ಅವಾಗ ಅಧಿಕಾರಿಗಳ ಮಟ್ಟದಲ್ಲಿ ಪರಿಷ್ಕರಣೆ ಆಗ್ಬೇಕು ಅಂತ ಬಂದಿತ್ತು.
ಏಯ್, ನಿಮಗೂ ಕೊಟ್ಟಿದ್ದೀವಿ, ನಮ್ಮ ಹತ್ರ ಲಿಸ್ಟ್ ಇದೆ, ಎಲ್ಲಾರು ಎಲ್ಲರೂ ತಗೊಂಡಿದ್ದಾರೆ.
ಸ್ವಲ್ಪ ತಿಳಿದಿರೋರು ಹೇಳ್ತಾ ಇದ್ರು. ಕಾಂಗ್ರೆಸ್ ಅವ್ರು ಏನ್ ಮಾಡಿದ್ರು, ಪರಿಷ್ಕರಣೆ ಬೇಡ ಕಣ್ರಿ, ಎಲ್ರಿಗೂ ಸಿಗ್ಲಿ ಅಂತ ಮಾಡಿದ್ರು.
ಇರಕ್ಕ ನೀನು ಇವರು
ಇವಾಗ ಎಕ್ಸ್ ಖಾತೆನಲ್ಲಿ ನಮ್ಮೂರಲ್ಲಿರೋ ಕಾಳಮ್ನವರು ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಕ್ಸ್ ಖಾತೆನಲ್ಲಿ ಮೆಸೇಜ್ ಕಳ್ಸಿದ್ರು ಪರಿಷ್ಕರಣೆ ಮಾಡ್ಬೇಕು ಅಂತ. ಸಭೆ ಸಮಾರಂಭದಲ್ಲಿ ಹೇಳಿರಲ್ಲ, ಪೆಟ್ಟು ತಿಂದ್ರು.
ಮೇಡಮ್
ಇವಾಗ ಪೆಟ್ಟು ತಿಂದ್ರು, ಅಭಿವೃದ್ಧಿಗೆ ಹಣ ಇಲ್ಲ, ಶಾಸಕರು ಕೂಡ ಅನುದಾನಕ್ಕೆ ಹಣ ಇಲ್ಲ.
ಯಾರು ಹೇಳಿದವ್ರು ನಿಮ್ಗೆ? ರೇ ಇಲ್ಲಿ ಉತ್ತರ ಇಲ್ಲಿ ಕೇಳಿ, ನನ್ನ ಇಲ್ಲಿ
ಅದಕ್ಕೆ ಸರ್ ಪರಿಷ್ಕರಣೆ ಅಂತ ನಿಮ್ಮಲ್ಲಿ ಬರ್ತಿದೆ ಹೊರತು
ಆಯ್ತು.
ಕೇಳಿ, ಇಲ್ಲಿ
Last breaking,
ನಮ್ಮಲ್ಲಿಲ್ಲ ಸರ್,
ಇಲ್ಲಿ ಕೇಳಿ
last breaking, last breaking, last breaking play ಮಾಡಿ.
ನಮ್ಮಲ್ಲಲ್ಲ sir, ನಮ್ಮಲ್ಲಲ್ಲ sir. ಪರಿಷ್ಕರಣೆ ಆಗ್ಬೇಕು ಅಂತ ನಿಮ್ಮಲ್ಲೇ ಕಾಂಗ್ರೆಸ್ ಅಲ್ಲೇ ಬರ್ತಿದೆ.
ಲಾಸ್ಟ್ ಬ್ರೇಕಿಂಗ್ ಆಯ್ತು ಅಶ್ವಿನ್ ಅವರೇ. ನಾವ್
ಮೇಡಮ್, ನಾವು ಉತ್ತರ ಮೇಡಮ್
ಹರಿಪ್ರಸಾದ್ ಅವ್ರು ಹೇಳಿದ್ರು,
ಇಷ್ಟೊತ್ತುವರೆಗೂ
ಅಶ್ವಿನ್ ಅವರ ಪ್ರಶ್ನೆಗೆ ಉತ್ತರ ಕೊಡ್ತೀನಿ
ಹರಿಪ್ರಸಾದ್.
ಇಷ್ಟೊತ್ತುವರೆಗೂ ನೀವೇ ಉತ್ತರ ಕೊಡ್ಬೇಕು ಅಶ್ವಿನ್ ಅವರೇ.
ಮೇಡಮ್.
ಅಶ್ವಿನ್ ಅವರು ಹಾಗೆ ಬಿಜೆಪಿ ಅವರು ದಯಮಾಡಿ ಇದಕ್ಕೆ ಸೆನ್ಸಿಬಲ್ ಆಗಿ ಉತ್ತರ ಕೊಡ್ತೀರಿ, ಒಂದು ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಅಂತ ಹೇಳಿ ದರ್ಶನ್ ಅವರಿಂದನೂ ಅದೇ ಅಪೇಕ್ಷೆ ನನಗೆ. ನೋಡಿ, ನಾವು ಪರಿಷ್ಕರಣೆ ಮಾಡಿದ್ರೆ ಮಹಾಪಾಪ ಅನ್ನೋ ರೀತಿಯಲ್ಲೇನೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡ್ತಿದೀವಿ. ಬಟ್ ನಾನ್ ಕೇಳ್ತಿದ್ದೀನಿ, ಇನ್ ಕೇಸ್ ಏನಾದ್ರೂ ಅನರ್ಹರಿದ್ದು, ಅಶ್ವಿನ್ ಅವ್ರು ಹೇಳ್ತಿದ್ರು ಲಂಡನ್ ಅಮೆರಿಕ ಅಲ್ಲಿರೋರ್ ಮನೆಗೂ ಕೂಡ ಹೋಗ್ತಿದೆ ಎರಡ್ ಸಾವಿರ, ಹಿಂಗೆ ಅನರ್ಹರಿದ್ದು ಅದನ್ನ ಪರಿಷ್ಕರಣೆ ಮಾಡಿ ನಮ್ಮ ರಾಜ್ಯದ ಬೊಕ್ಕಸವನ್ನ ಮತ್ತಷ್ಟು ಶಕ್ತಿ ತುಂಬೋದಾದ್ರೆ ಯಾಕೆ ಆಗ್ಬಾರ್ದು? ಅನುದಾನ ಹಂಚಿಕೆ ಆಗೋದ್ರಲ್ಲಿ ವಿಳಂಬ ಆಗ್ತಾ ಇದೆ, ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನ ಶಾಸಕರ ಆರೋಪ ಮಾಡ್ತಿರೋದಕ್ಕೆ ಗ್ಯಾರಂಟಿ ಕಾರಣ. ಆದ್ರೆ ಪರಿಷ್ಕರಣೆ ಮಾಡಿ ಅಭಿವೃದ್ಧಿಗೂ ಕೂಡ ಪೂರಕವಾಗಿ ಯಾಕೆ ಆಗ್ಬಾರ್ದು? ಇದನ್ನ ಬಹಳ ಯೋಚನೆ ಮಾಡಿ ಮೂರು ಪಕ್ಷದವರು ಪ್ಲಸ್ ನಮ್ಮ ಇನ್ನೊಂದು ಆಮ್ ಆದ್ಮಿ ಪಕ್ಷದವರು ಕೂಡ ಎರಡೆರಡು ನಿಮಿಷ ಸಮಯ, ದಯಮಾಡಿ ಒಬ್ರು ಮಾತನಾಡುವಾಗ ಇನ್ನೊಬ್ರು ಮಾತನಾಡಬೇಡಿ. ಪರಿಷ್ಕರಣೆ ನಾನ್ ಪರವಾಗಿ ಮಾತನಾಡ್ತಿದ್ದೀನಿ, ಅರ್ಹರಿಗೆ ಮಾತ್ರ ಸಿಗೋ ರೀತಿಯಲ್ಲಿ ಆಗೋದಾದ್ರೆ ಯಾಕೆ ಆಗ್ಬಾರ್ದು? ಕಡೆಯದಾಗಿ ಉತ್ತರ ಕೊಡ್ಬೇಕಾಗಿರೋದು ಆಡಳಿತ ಪಕ್ಷದವರಾಗಿರೋದ್ರಿಂದ ನಾನು ಬಿಜೆಪಿಯಿಂದ ಪ್ರಾರಂಭ ಮಾಡ್ತೀನಿ.
ನೋಡಿ, ನಾವು ಅವಾಗಲೇ ನಮ್ಮ ಮಿತ್ರರೊಬ್ಬರು ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಕೇಳಿದ್ರು, ಭಾರತೀಯ ಜನತಾ ಪಕ್ಷದ್ದು ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ವಿರೋಧ ಇಲ್ಲ, ಆದರೆ ನಮ್ಮ ತಕರಾರು ಇರ್ತಕ್ಕಂಥದ್ದು ಎಲ್ಲಿ ಅಂತಂದ್ರೆ ಯಾವುದೇ ಪೂರ್ವ ತಯಾರಿ ಇಲ್ದೇನೆ ನೀವು ಅಲ್ಲಿ ಭಾಷಣಗಳಲ್ಲಿ ಕಾಕಾ ಪಾಟೀಲು ಮಹಾದೇವಪ್ಪನಿಗೂ ಫ್ರೀ ಫ್ರೀ ಅಂತ ಹೇಳಿದಂತ ವ್ಯಕ್ತಿಗಳು ಇವಾಗ ಏನಕ್ಕೆ ಪರಿಷ್ಕರಣೆ ಮಾಡ್ತಾ ಇದ್ದೀರಿ?
ಹ್ಮ್ ಹ್ಮ್
ಈ ಪರಿಷ್ಕರಣೆಯನ್ನ ಮಾಡುವಂತ ಕೆಲಸವನ್ನ ಪೂರ್ವ ತಯಾರಿ ಇದ್ದು ಮೊದಲೇನೆ ಮಾಡಿ ಆಮೇಲೆ ನೀವು ಇಂಪ್ಲಿಮೆಂಟ್ ಮಾಡಿದ್ದಿದ್ರೆ ನಿಮ್ಮನ್ನ ನಾವು ಒಪ್ಕೊಳ್ತಾ ಇದ್ವಿ. ಅಲ್ಲಿ ನಮ್ಮ ತಕರಾರು ಇರ್ತಕ್ಕಂಥದ್ದು. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಾದ್ರೂ ಇವತ್ತು ನೀವು ಒಂದು ಲಕ್ಷ ಕೋಟಿ ಮತ್ತೆ ಇನ್ನೊಂದಷ್ಟು ಸಾಲವನ್ನ ಮಾಡ್ಲಿಕ್ಕೆ ನೀವು ಹೊರಟಿರ್ತಕ್ಕಂಥವ್ರು. ನೀವು ವೈಟ್ ಪೇಪರ್ ತರ್ತೀನಿ ಅಂತ ಏನೋ ಬಾರಿ ರಾಜಾರೋಷವಾಗಿ ಹೇಳ್ತಾ ಇದ್ದೀರಾ. ಅದನ್ನ ಪ್ರಾಮಾಣಿಕವಾಗಿ ನಿಮ್ಮ ಬದ್ಧತೆಯನ್ನ ನೀವು ಪ್ರದರ್ಶನ ಮಾಡಲೇಬೇಕು ನಿಮ್ಮ ಸರ್ಕಾರ ಅನ್ನುವಂಥದ್ದನ್ನ.
ಹ್ಮ್
ಅದೇ ರೀತಿ ಅಪೋಸಿಷನ್
ಅವ್ರ ಸಮಯ,
ಹಾಗಾಗಿ
ಕೇಳಲಿ ಕೇಳಿ
ಅವ್ರ ಸಮಯ, ಅವ್ರ ಸಮಯ.
ಹಾಗಾಗಿ ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ರಾಜ್ಯಗಳು ಯಾವುದು ಕೇಂದ್ರ ಸರ್ಕಾರ ಜೊತೆ ಸಂಘರ್ಷಕ್ಕೆ ಇಳಿದೇನೇನೆ ಒಂದು ಸೌಹಾರ್ದಯುತವಾದಂಥ ವಾತಾವರಣದಲ್ಲಿ ನಮ್ಮ ಕೆಲಸಗಳನ್ನ, ನಮ್ಮ ರಾಜ್ಯಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಯೋಜನೆಗಳನ್ನ ಅಲ್ಲಿ ಮನವರಿಕೆ ಮಾಡಿಕೊಟ್ಟು ಅಲ್ಲಿಂದ ಹಣವನ್ನು ತರುವಂತ ನಿಟ್ಟಿನಲ್ಲಿ ಹೋಗ್ಬೇಕೇ ವಿನಃ ಅಲ್ಲಿ ಹೋಗ್ತಾರೆ ಕೇಂದ್ರದ ಸಚಿವರುಗಳನ್ನ ಭೇಟಿ ಮಾಡುವಂತ ಸಂದರ್ಭದಲ್ಲಿ ಒಂದು ಮಾತಾಡ್ತಾರೆ, ಆಮೇಲೆ ಈಚೆ ಬಂದ್ಮೇಲೆ ಪತ್ರಿಕೆಗಳಿಗೆ ಇನ್ನೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಾರೆ.
ಹ್ಮ್ ಸರಿ
ಇಂಥ ದ್ವಂದ್ವ ನಿಲುವನ್ನ ಕಾಂಗ್ರೆಸ್ಸಿನ ಸಚಿವರುಗಳಾದಿಯಾಗಿ ಎಲ್ಲರೂ ಕಾಂಗ್ರೆಸ್ ನಾಯಕರಿಗೆ ಬಿಡಬೇಕು ಅನ್ನುವಂಥದ್ದು.
ಸರಿ ಸರಿ ಅಶ್ವಿನ್ ಅವ್ರು ಅಶ್ವಿನ್ ಅವ್ರು
ಆ ಅರವತ್ತು ಸುಮಾರು ಅರವತ್ತು ಅರವತ್ತರಿಂದ ಎಪ್ಪತ್ತು ವರ್ಷವನ್ನ ದೇಶ ಕಾಂಗ್ರೆಸ್ ಆಳಿದೆ.
I will come, don't worry.
ಅದು ತುಂಬಾ ಏನು ಕಡಿಮೆ ನಂಬರ್ ಏನಲ್ಲ, ಅಷ್ಟು ವರ್ಷ ಆಳಿದ್ರು ಒಂದು ಗ್ಯಾರಂಟಿ ಯೋಜನೆ, ಆ ಗ್ಯಾರಂಟಿ ಕಲ್ಪನೆನೇ ಇರಬಾರ್ದಿತ್ತು. ಯಾಕೆಂದ್ರೆ ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ನಾವು ನೋಡಿದ್ರೆ, ನಾನು ನೂರು ರೂಪಾಯಿ ಆ ಆ ಸರ್ಕಾರಗಳಿಗೆ ಕೊಟ್ರೆ ತೊಂಬತ್ತು ರೂಪಾಯಿನ ನಾನು ಓಡಾಡೋ ರಸ್ತೆಗೆ ಹಾಕ್ತಾರೆ, ನಾನು ಕುಡಿಯೋ ನೀರ್ಗೆ ಹಾಕ್ತಾರೆ, ನಾನು ಬಳಸೋ ವಿದ್ಯುತ್ಗೆ ಹಾಕ್ತಾರೆ, ಖುಷಿ ಆಗುತ್ತೆ. ಇಲ್ಲಿ ಏನಾಗಿದೆ, ಒಂದೂವರೆ ವರ್ಷದಿಂದ ನಿಮಗೆ ಪರಿಷ್ ಪರಿಷ್ಕರಣೆ ಮಾಡಬೇಕು ಅನ್ನೋ ಒಂದು ತಲೆಗೆ ಓಡೇ ಇಲ್ಲ ಅಂದ್ರೆ ನೀವು ಯಾವ ಮಟ್ಟಕ್ಕೆ ಅವೈಜ್ಞಾನಿಕವಾಗಿ ಗ್ಯಾರಂಟಿ ಕೊಟ್ಟು ಜನ ಕರ್ನಾಟಕ ಜನರ ಜನ ತೆರಿಗೆ ಹಣನ ನೀವು ಲೋಪ ಲೋಪ ಮಾಡಿದ್ದೀರಾ ಅಂದ್ರೆ ಇದಕ್ಕೆ ಒಂದೂವರೆ ವರ್ಷದಿಂದ ಖರ್ಚಾಗಿರೋ ಸಾವಿರಾರು ಕೋಟಿ ಯಾರ್ದ್ರಿ ದುಡ್ಡು, ಇದಕ್ಕೆ ಏನ್ ಜವಾಬ್ದಾರಿ ಕೊಡ್ತೀರಾ? ಪರಿಷ್ಕರಣೆ ಇವಾಗ ಬಂದಿದ್ದೀರಾ, ಆದ್ರೂ ವಿರೋಧ ಪಕ್ಷದಲ್ಲಿ ಇರೋದ್ರಿಂದ ಪರಿಷ್ಕರಣೆಗಳಾಗಬೇಕು. ಯಾವ ಮಟ್ಟಕ್ಕೆ ಹೇಳಿ ಪರಿಷ್ಕರಣೆ ಹೇಗೆ ಆಗ್ಬೇಕಂದ್ರೆ, ಈಗ ಮೊನ್ನೆ ಬಿ ಪಿ ಎಲ್ ಒಂದು ಮಾನದಂಡ, ಏನೋ ಒಂದು ಮಾನದಂಡ ಇಟ್ಕೊಂಡು ನಾವು ರದ್ದು ಮಾಡಿದೀವಿ. ವೃದ್ಧೆಗಳ ಮನೆಗಳಿಗೆ ಹೋಗಿ ಅವ್ರದ್ದು ರದ್ದು ಮಾಡಬೇಡಿ ದಯವಿಟ್ಟು.
ಅಮಾಯಕರು ಪಾಪ, ಅಮಾಯಕರು.
ಪರಿಷ್ಕರಣೆ ಕೇಳಿಸ್ಕೊಳ್ಳಿ ಸರ್, ನಾನು ಹೇಳ್ತೇನೆ, ಪರಿಷ್ಕರಣೆಗಳನ್ನ ನೀವು ಮಾಡೋದಾದ್ರೆ ಒಂದೂವರೆ ವರ್ಷ, ಯಾಕೆಂದ್ರೆ ಒಂದು ಚಿಕ್ಕ ಮಗು ತಪ್ಪು ಮಾಡಿದ್ರೆ ತಂದೆ ತಾಯಿ ಅಕ್ಕ ಅಣ್ಣ ಎಲ್ಲರೂ ಇರ್ತಾರೆ, ಚಿಕ್ಕ ಮಗು ತಪ್ಪು ಮಾಡಿದ್ರೆ ನುರಿತ ತಜ್ಞರಿದ್ದಾರೆ ಸರ್ಕಾರದಲ್ಲಿ, ಎಕ್ಸ್ಪರ್ಟ್ಗಳಿದ್ದಾರೆ.
ಅವ್ರ ಸಮಯ, ಅಶ್ವಿನ್ ಸಮಯ, ಅಶ್ವಿನ್ ಸಮಯ.
ಇಷ್ಟೆಲ್ಲ ಇಟ್ಕೊಂಡು ಒಂದೂವರೆ ವರ್ಷದಿಂದ ಪರಿಷ್ಕರಣೆ ಆಗ್ಬೇಕು ಅಂತ ಜ್ಞಾನೋದಯ ಇವಾಗ ತಾಗಿದೆ ಮಾನ್ಯ ಸಿದ್ದರಾಮಣ್ಣ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ.
ಇಲ್ಲೇ ಇದ್ದೀರಿ.
ಇವತ್ತು ಗ್ಯಾರಂಟಿಗಳ ಪರಿಷ್ಕರಣೆ ಬಗ್ಗೆ ಮಾತಾಡ್ತಿದಾರಲ್ಲ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಮಾಡಿದ್ದಾರೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂತ ಹೇಳಿ ಅಲ್ಲಿ ಇವರು ಎಚ್ ಎಂ ರೇವಣ್ಣ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಎಸ್ ಸರ್ತಿ ಅವ್ರು ಸಭೆ ಸೇರಿದ್ದಾರೆ. ಇನ್ ಕೇಸ್ ಅವ್ರು ಸಭೆ ಸೇರಿದ್ರೆ ಸರ್ಕಾರಕ್ಕೆ ಏನ್ ಇದು ಕೊಟ್ಟಿದ್ದಾರೆ?
ಸುಮಾರು ಸಭೆಗಳು ಮಾಡಿದ್ದಾರೆ, ಜಿಲ್ಲಾವಾರು ಮಾಡ್ತಾ ಇದ್ದಾರೆ ವರದಿ.
ಆಮೇಲೆ ಈ ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿ ಇದೆಯಲ್ಲ, ಇವರು ಕಾಂಗ್ರೆಸ್ ಪುನರ್ವಸತಿ ಕೇಂದ್ರ ಮಾಡ್ಕೊಂಡಿದ್ದಾರೆ. ಅದನ್ನ ಎಲ್ಲ ಕಾಂಗ್ರೆಸ್ ಅವ್ರನ್ನ, ಕಾಂಗ್ರೆಸ್ ಇವ್ರು ಯಾರ್ಯಾರಿಗೆ ಅಪಸ್ವರ ಇರುತ್ತೆ ಕಾರ್ಯಕರ್ತನೆಲ್ಲ ತಗೊಂಡೋಗಲ್ಲಿ ತುಂಬೋದು, ನಮಗ್ ಬೇಕಾ ಬೇಕಾದ ತಗೊಂಡೋಗಿ ತುಂಬೋದು, ಆ ರೀತಿ ಮಾಡಿದ್ದಾರೆ.
ಯಾಕೆ ಅವರು ಮನುಷ್ಯರಲ್ವಾ? ಆಮ್ ಆದ್ಮಿ ಪಾರ್ಟಿ
ಇವತ್ತು ತನಕ
ಅವ್ರ ಸಮಯ ಅವ್ರ
ಹಾಕ್ಬೇಕಾಗಿತ್ತ ಅಲ್ಲಿ?
ಇವತ್ತಿನ ಇವತ್ತಿನ ತನಕ ಆ ಗ್ಯಾರಂಟಿ ಅನುಷ್ಠಾನಕ್ಕೆ ಸರ್ಕಾರಕ್ಕೆ ಕೊಟ್ಟಿರುವಂತ ಒಂದು ವರದಿಗಳಾದ್ರೂ ಏನು ಏನ್ ಸಜ ಒಂದು
ಸಮಯ
ಓಕೆ, ಡನ್ ಡನ್ ಡನ್.
ಅಟ್ಲೀಸ್ಟ್ ಸಲಹೆಗಳನ್ನಾದ್ರೂ ಕೇಳಿದಾರ? ಏನ್ ಮಾಡ್ತಾ ಇದಾವೆ, ಏನ್ ಮಾಡಿದ್ರು? ಒಂದು ಒಂದು ಗ್ಯಾರಂಟಿ ಬಗ್ಗೆ
ನಿಮಿಷ ಆಗಿಲ್ಲ, ಎರಡು ನಿಮಿಷ.
ನಮಗೆ ಡಬಲ್ ಕೊಡಬೇಕು.
ಮಾತಾಡಬೇಕು, ಗ್ಯಾರಂಟಿ ಪರಿಷ್ಕರಣೆ ಮಾಡಬೇಕು ಅನ್ನೋದಕ್ಕೆ ಮೇನು ಸ್ಪೆಸಿಫಿಕಲಿ ಅದನ್ನು ಟೆಕ್ನಿಕಲಿ ಮಾತಾಡೋದಾದ್ರೆ ಅದಕ್ಕೆ ಡಾಟಾ ಬೇಕು. ಇವರು ಜಾತಿ ಗಣತೆ ಜಾತಿ ಡಾಟಾ ಏನ್, ಯಾವ ಡಾಟಾ ಬೇಕು? ಪರಿಷ್ಕರಣೆ ಮಾಡೋದಾದ್ರೆ ಸೋಷಿಯಲ್ ಎಕನಾಮಿಕಲ್ ಡಾಟಾ ಬೇಕು. ಇವರು ಜಾತಿ ಗಣತಿ ಬಂದಿರೋ ವರದಿನೇ ಇವತ್ತಿನ ತನಕ ಬಿಡುಗಡೆ ಮಾಡದೆ ಜೋಬಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಯಾಕೆ ಆ ಜಾತಿ ಗಣತಿ ವರದಿ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ?
ಹ್ಮ್
ಜಾತಿ ಗಣತಿ ವರದಿ ಬಿಡುಗಡೆ ಮಾಡಿ ಅದರಲ್ಲಿರುವಂತಹ ಡಾಟಾನ ಚೆಕ್ ಮಾಡಿ ಆ ಡಾಟಾ ಆ ಡಾಟಾದ ಆಧಾರದ ಮೇಲೆ ಇವರು ಪರಿಷ್ಕರಣೆ ಮಾಡಬೇಕು.
ಓಕೆ ಮೇಡಮ್, ಮೇಡಮ್
ಅದರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ.
ಹ್ಮ್ ಲಾಸ್ಟ್ ತರ್ಟಿ ಸೆಕೆಂಡ್ಸ್.
ಆಮೇಲೆ ಇವತ್ತು ಇನ್ನೊಂದು, ಇವತ್ತು ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ, ಅವ್ರದೇ ಪಕ್ಷ ಶಾಸಕರು ಅವ್ರದೇ ಸರ್ಕಾರದ ಮೇಲೆ ಅವರು ಗೂಬೆ ಕೊಡಿಸ್ತಾ ಇದ್ದಾರೆ, ಗ್ಯಾರಂಟಿ ಅತ್ತೆಗಿರಿ ಇತ್ತೆಗಿರಿ ಅಂತ. ಇದೇ ಶಾಸಕರು ಜಿ ಎಸ್ ಟಿ ನಲ್ಲಿ ಮೂವ ಹಳೇದು ಜಿ ಎಸ್ ಟಿ ನಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಚಿಲ್ಲರೆ ಬರಬೇಕಾಗಿತ್ತು, ಬಂದಿಲ್ಲ. ಬೆಂಗಳೂರಿಗೆ ಕೇಂದ್ರದ ಹಳೇದು ಫೋರ್ಟೀನ್ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ಕೊಟ್ಟಿದ್ದು ಅಂತ ಆರು ಸಾವಿರ ಕೋಟಿ ರೂಪಾಯಿ ಬರಬೇಕಾಗಿತ್ತು, ಬಂದಿಲ್ಲ.
ಬರಲಿಲ್ಲ.
ಅದ್ರ ವಿಚಾರವಾಗಿ ಕಾಂಗ್ರೆಸ್ ಶಾಸಕರು ದನಿ ಎತ್ತೋದೇ ಇಲ್ಲ.
ಅವರು ಬಹಳ ವಿಚಾರಗಳು ಕೇಳಿದ್ದಾರೆ.
ಹ್ಮ್
ವಿಶೇಷವಾಗಿ ಟ್ಯಾಕ್ಸ್ ಲೆವಿಷನ್ ಬಗ್ಗೆ ಹೇಳ್ತಾರೆ. ಮೊಟ್ಟಲನೇ ಮೊದಲಾಗಿ ಜನಗಳ ಮುಂದೆ ಹೇಳ್ತಾ ಇದ್ದೀನಿ, ನಮಗೆ ಬರಬೇಕಾಗಿ ನಾವು ಕಟ್ತಾ ಇರ್ತಕ್ಕಂಥ four point seven lakh crores ಏನು ಟ್ಯಾಕ್ಸ್ ಕಟ್ತಾ ಇದೀವೋ, ನಮಗೆ ಬರಬೇಕಾದ ದುಡ್ಡು ಬರ್ತಾ ಇರೋ ದುಡ್ಡು ಕೇವಲ ನಮಗೆ ಐವತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ. ನಮಗೆ ಕೊಡಬೇಕಾದ ಫಾರ್ಟಿ ಟೂ ಪರ್ಸೆಂಟ್ನ ಕೊಡ್ತಾ ಇಲ್ಲ. ಒಂದು ನಿಮಿಷ ಇರಿ, ನಮಗೆ ಕೊಡ್ತಾ ಇಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಿದ್ದೇನೆ. ಅದಕ್ಕೋಸ್ಕರ ಹೋರಾಟ ಮಾಡಿದ್ದೇವೆ. ಅದಕ್ಕೋಸ್ಕರ ಸುಪ್ರೀಂ ಕೋರ್ಟ್ಗೆ ಹೋಗಿ ಆದೇಶವನ್ನು ತಂದು ನಮಗೆ ನಮಗೆ ನಾವು ಟ್ಯಾಕ್ಸ್ ಡಿವಲ್ಯೂಷನ್ ದುಡ್ಡು ತಗೊಂಡಿರತಕ್ಕಂಥ ಕೆಲಸ ಮಾಡಿದ್ದೇವೆ.
ಆಯ್ತು, ಓಕೆ.
ಅಲ್ಲಿ ಹೇಳ್ತೀನಿ ಕೇಳಿ, ಇದೇ ಮಾತಾಡ್ತಾ ಇದ್ದೆ ಹೇಳಿದ್ರಲ್ಲ, ರಾಜ್ಯದಲ್ಲಿ ಅರವತ್ತೆಪ್ಪತ್ತು ವರ್ಷ ಸಹ ನಾವು ಆಡಳಿತ ನಡೆಸಿದ್ವಿ ಅಂತ. ಅದೇ ವಿಚಾರ ಅದೇ ಅದೇ ವಿಚಾರ ಕೇಳ್ತೀನಿ ಕೇಳಿ. ಆವತ್ತಿನ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸೇರಿಸ್ಕೊಂಡು ಇಡೀ ಎಲ್ಲ ಒಟ್ಟಾರೆ ಎಲ್ಲ ರಾಜ್ಯಗಳ ಸಾಲ ಎಷ್ಟಿತ್ತು ಗೊತ್ತಾ? ನಾವು ಎರಡ್ ಸಾವಿರದ ಹದಿನಾಲ್ಕಲ್ಲಿ ಕೊಡುವಾಗ ಇಪ್ಪತ್ತೆರಡು ಲಕ್ಷ ಕೋಟಿಗಳು.
ಅಲ್ಲ ಸರ್, ನನ್ನ ಪ್ರಶ್ನೆ ಅದಲ್ಲ ನಾಗರಾಜ್ ಸರ್, ನಾಗರಾಜ್ ಸರ್ ಅದಲ್ಲ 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 ಸಾರಿ, ಡೈವರ್ಟ್ ಆಗೋದು ಬೇಡ ನಾಗರಾಜ್ ಸರ್,
ಇವತ್ತು ಎಲ್ಲ ಇನ್ಕ್ಲೂಡಿಂಗ್ ಬಿಜೆಪಿ ಸ್ಟೇಟ್ಗಳು ಹೇಳ್ತೀನಿ ಕೇಳಿ, ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳ ಸಾಲ ಎಷ್ಟಾಗಿದೆ ಗೊತ್ತೇನು? ತೊಂಬತ್ತು ಲಕ್ಷ ಕೋಟಿಗಳು. ಕೇಂದ್ರ ಸರ್ಕಾರದಲ್ಲಿ ಇತ್ತಲ್ಲ ದಿವಾಳಿತನ ಯಾರು ಹೋಗಿದ್ದಾರೆ ಅಂತ ಹೇಳ್ತಾ ಇದೀನಿ ಕೇಳಿ, ಇವರ ಬಿಜೆಪಿ ಸರ್ಕಾರಗಳಿರೋದು.
ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ಐವತ್ತ ಬರ್ತೀನಿ ಅಲ್ಲಿಗೆ ಐವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಾಲ ಇತ್ತು.
ಪರಿಷ್ಕರಣೆಗೆ ಬನ್ನಿ ಸರ್, ಪರಿಷ್ಕರಣೆ ವಿಚಾರ,
ಇವತ್ತು ನೂರ ಎಂಬತ್ತೈದು ಲಕ್ಷ ಕೋಟಿಗಳ ಸಾಲ ಮಾಡಿದ ಮಹಾನುಭಾವರು ಒಂದ್ ಕಡೆ ಇರಲಿ. ನಾವು ಹದಿನಾರು ಪರ್ಸೆಂಟ್ ಅಷ್ಟು ದುಡ್ಡು ಬಜೆಟ್ ನಲ್ಲಿ ಇರ್ತಕ್ಕ ಹದಿನಾರು ಪರ್ಸೆಂಟ್ ದುಡ್ಡನ್ನ ನಾವು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಟ್ಟಿದ್ವಿ. ಮಹಾರಾಷ್ಟ್ರದ ಬಜೆಟ್ ಕಾಪಿ ತೆಗೆದು ಸವಾಲಾಗಿ ನೋಡ್ತೀನಿ, ಹದಿನಾಲ್ಕು ಪರ್ಸೆಂಟ್ ಮಾತ್ರ ಇಟ್ಟಿರ್ತಾರೆ.
ನಾಗರಾಜ್ ಸರ್
ಪರಿಷ್ಕರಣೆ ಪರಿಷ್ಕರಣೆಗೆ ಬನ್ನಿ, ಪರಿಷ್ಕರಣೆಗೆ ಬನ್ನಿ.
ಅಭಿವೃದ್ಧಿಗೋಸ್ಕರ ದುಡ್ಡು ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸರ್ಕಾರ. ಒಂದು ಪರಿಷ್ಕರಣೆ ವಿಚಾರಕ್ಕೆ ಬಂದಾಗ ಪರಿ ಗ್ಯಾರಂಟಿಗಳು ಪರಿಷ್ಕರಣೆ ನೋಡಿ, ಗ್ಯಾರಂಟಿಗಳು ಪರಿಷ್ಕರಣೆ ಬಂದಾಗ ನಾವು ಕಾಕಾ ನೋಡ್ರಿ ಮಾ ಕೇಳ್ ಕಾಕಾ
ಪರಿಷ್ಕರಣೆಗೆ ಬನ್ರಿ, ಗ್ಯಾರಂಟಿ ಪರಿಷ್ಕರಣೆ ಬಗ್ಗೆ ಮಾತಾಡ್ರಿ ಮೊದ್ಲು, ಅದು ಮಾತಾಡ್ರಿ. ಅದು ಬಿಟ್ಟು ಬೇರೆ ಇನ್ನೇನೇನೋ ಮಾತಾಡ್ಬೇಡಿ. ಅದ್ರದ್ದೊಂದು ಸಪರೇಟ್ ಡಿಬೇಟ್ ಮಾಡೋಣ.
ಮಾತಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ,
ನೋಡ್ರಿ, ನಮ್ಮ ಮಾತು ಕೇಳಕ್ಕೆ ನಿಮ್ಗೆ ಜಾಸ್ತಿ ಧೈರ್ಯ ಇಲ್ಲ ಬಿಡು.
ಹಾ, ಹೇಳಿ ಪರಿಷ್ಕರಣೆ.
ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಹೇಳ್ತೀನಿ, ಕೇಳ್ಕೊಳ್ರಿ.
ಅಲ್ಲಲ್ಲ, ನಮ್ಮ ಧೈರ್ಯದ ಬಗ್ಗೆ ಪ್ರಶ್ನೆ ಮಾಡಬೇಡಿ, ನಮ್ಮ ಹತ್ರ ಎಲ್ಲಕ್ಕೂ ಉತ್ತರ ಇದೆ.
ನಾವು ಅವತ್ತು ಹೇಳಿದ್ವಿ ಎಲೆಕ್ಷನ್ ಅಲ್ಲಿ ಕಾಕಾ ಪಾಟೀಲ್ ಕೊಡ್ತೀವಿ ಅಂದ್ರೆ ಅಂದ್ರೆ ನಾವು ಎಲ್ಲರಿಗೂ ಕೊಡ್ತೀವಿ ಅಂತ ವಿಚಾರಗಳು ಹೇಳಿದ್ವಿ. ಕಾಕಾ
ಇವಾಗ
ಹಾ, ಅದು ಕೊಡ್ತಾ ಇಲ್ಲ
ಕೇಳಿ
ಇವಾಗ
ಅಂತಾನೆ ನಮ್
ಕೇಳ್ರಿ
ಇವಾಗ ಇವಾಗ
ತಕರಾರು, ಅದೇ ನಮ್
ಕೇಳ್ಕೊಳ್ಳಿ, ಕಾಕಾ
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಅವ್ರ ಸಮಯ
ತಕರಾರು.
ಕಾಕಾ ಪಾಟೀಲ್ ಕಾಕಾ ಪಾಟೀಲ್ ಬರ್ತಕ್ಕಂಥ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿಗೂ ಕೊಡ್ತೀವಿ, ಅಲ್ಲಿ ಚಾಮರಾಜನಗರಲ್ಲಿ ಇರ್ತಕ್ಕಂಥ ಮಹದೇವಪ್ಪನಿಗೂ ಕೊಡ್ತೀವಿ ಅಂತ ಹೇಳಿದ್ವಿ.
ಅವ್ರ ಸಮಯ ಕೇಳಿಸ್ಕೊಳ್ಳಿ. ಹ್ಮ್
ಓ ಕಾಂಗ್ರೆಸ್ ಅವರೇ ಕೇಳಿಸ್ಕೋಬೇಕಿದ್ನ, ಕಾಂಗ್ರೆಸ್ ಅವರೇ ಕೇಳಿಸ್ಕೋಬೇಕು, ಕಾಂಗ್ರೆಸ್ನ ಕಾರ್ಯಕರ್ತರು ಕೇಳಿಸ್ಕೋಬೇಕು,
ಆದ್ರೆ ಯಾವ ಬಡವರಿಗೆ ಕೊಡ್ತೀವಿ ಅಂತ ಹೇಳಿದೆ ಹೊರತು ಶ್ರೀಮಂತರು ಮಂತ್ರಿಗಳ ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಈ ರಾಜ್ಯದಲ್ಲಿ ಈ ರಾಜ್ಯ ಹೇಳ್ತೀನಿ ಕೇಳಿ, ಬೆಂಗಳೂರು ನಗರದಲ್ಲಿ
ಕಾಕಾ
ಕಾಂಗ್ರೆಸ್
ಹೇಳ್ತೀನಿ ಕೇಳಿ,
ಪಾಟೀಲ್
ಕಾರ್ಯಕರ್ತರು ಕೇಳಿಸ್ಕೋಬೇಕು.
ಬೊಮ್ಮಾಯಿಯವರು ಎಲೆಕ್ಷನ್ ಹೋಗ್ಬೇಕಾದ್ರೆ ವರ್ಕ್ ಆರ್ಡರ್ ಇದ್ದೀರಾ, ಎರಡು ಲಕ್ಷ ಕೋಟಿಗಳು.
ಕಾಕಾ ಪಾಟೀಲ್ ಬಡವರು, ಮಹಾದೇವಪ್ಪ ಬಡವರು ಅಲ್ಲಿ.
ಆರ್ಥಿಕ ಅಸಮತೋಲನ ಅನ್ನೋದು ಹೋಗ್ಬೇಕು ಅಂದ್ರೆ ಕಲ್ಯಾಣ ಯೋಜನೆಗಳು ಅರವತ್ತಲ್ಲ ಎಪ್ಪತ್ತಲ್ಲ ನೂರು ವರ್ಷ ಆದ್ರೂ ಕೂಡ ಸರ್ಕಾರಗಳ ಜವಾಬ್ದಾರಿ ಆಗುತ್ತೆ. ಬಡವರ ಹಾಗೆ ಯಾರು ಆರ್ಥಿಕವಾಗಿ ಹಿಂದುಳಿರ್ತಾರೆ ಅವರ ಪುನಶ್ಚೇತನಕ್ಕೆ ಅದು ಗ್ಯಾರಂಟಿ ರೂಪದಲ್ಲಿ ಕೊಡ್ತಾರೋ ಗ್ಯಾರಂಟಿ ರೂಪದಲ್ಲಿ ಕೊಡ್ತಾರೋ ಅಥವಾ ಮತ್ತೊಂದು ರೂಪದಲ್ಲಿ ಕೊಡ್ತಾರೋ, ಯಾರು ಅರ್ಹರಿದ್ದಾರೆ ಅವರ ಕೈಗೆ ಮಾತ್ರ ತಲುಪೋ ರೀತಿಯಲ್ಲಿ ಆದ್ರೆ ರಾಜ್ಯದ ಬೊಕ್ಕಸ ಕೂಡ ಆರೋಗ್ಯವಾಗಿರುತ್ತೆ, ಆಡಳಿತ ವ್ಯವಸ್ಥೆ ಕೂಡ ಆರೋಗ್ಯವಾಗಿರುತ್ತೆ, ಅಭಿವೃದ್ಧಿ ಪಥ ಕೂಡ ಆರೋಗ್ಯವಾಗಿ ಇರುತ್ತೆ ಅಂತ ಬಯಸ್ತಾ, ಹಾಗಾಗ್ಲಿ ಅಂತ ಬಯಸ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ.
ಅದು ಮಾಡೋ ಕೆಲಸನ ಮಾಡ್ತೇವೆ ಮೇಡಮ್. ನಿಮ್ಗೆ ಧನ್ಯವಾದಗಳು.
ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.